Everyone, welcome back to Suchitra channel. ನಾನಿವತ್ತಿನ ವಿಡಿಯೋದಲ್ಲಿ ಕಾಲೇಜ್ಗೆ ಹೋಗೋ ಹುಡುಗಿಯರು, ಮನೆಯಲ್ಲಿರುವ ಹೆಂಗಸರಿಗೆ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಸ್ಪೆಷಲ್ ಆಗಿರುವಂಥ Ladies Special ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೆ ಈಗ ಶ್ರಾವಣ ಮಾಸ ಬಂತು, ಪ್ರತಿದಿನ ಕೂಡ ಪೂಜೆ ನಡೀತಾನೆ ಇರುತ್ತೆ. ಅದು ಅಲ್ಲದೆ ಈ ಮಾಸದಲ್ಲಿ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ತುಂಬ ಹೂವನ್ನೇ ಬೇಕಾಗುತ್ತೆ. ಅದು ಈಗ ಹೂವಿನ ರೇಟ್ ಕೂಡ ತುಂಬ ಜಾಸ್ತಿನೇ ಆಗುತ್ತೆ ಹಬ್ಬ ಬರೋ ಟೈಮ್ಗೆ. ಅಷ್ಟೊತ್ತಿಗೆ ನಾವು ಹೂವು ಆ ಟೈಮಲ್ಲಿ ಕೊಂಡ್ಕೋಬೇಕಂದ್ರೆ ತುಂಬ ದುಡ್ಡು ಕೊಡಬೇಕಾಗುತ್ತೆ. ಅದಕ್ಕೆ ಮೊದಲಿಗೆ ಈಗ ಸ್ಟಾರ್ಟಿಂಗಲ್ಲ ಇನ್ನೂ ಕಡಿಮೆ ರೇಟ್ ಇದ್ದಾಗ ಈ ರೀತಿ ಹೂವನ್ನು ತಂದು ಇಟ್ಕೊಂಡು ಅದನ್ನು ಒಂದು 20 ದಿವಸದವರೆಗೂ ಕೂಡ ಫ್ರೆಶ್ ಆಗಿರುವಂಥ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು ಅಂದರೆ, ಯಾವುದಾದ್ರೂ ಈ ರೀತಿ ಕಂಟೈನರ್ ಬಾಕ್ಸನ್ನು ತಗೊಳ್ಳಿ, ಪ್ಲಾಸ್ಟಿಕ್ದ ಸ್ಟೀಲ್ದ ತಗೊಂಡು ಒಂದು ಎರಡು ಟಿಶ್ಯೂ ಪೇಪರನ್ನು ಹಾಕಿ, ಟಿಶ್ಯೂ ಪೇಪರ್ ಹಾಕಿದ್ಮೇಲೆ ಈ ರೀತಿ ಎಲ್ಲ ಹೂವನ್ನು ಹಾಕಿ, ನೀವು ತೀರಾ ಫುಲ್ ಅದುಮ್ಕೊಂಡು ಒಂದ್ರ ಮೇಲೆ ಒಂದು ಪ್ರೆಸ್ ಆಗೋ ರೀತಿ ಹಾಕಬೇಡಿ, ಸ್ವಲ್ಪ ಫ್ರೀ ಆಗಿರೋ ಥರ ಹೂವು ಹಾಕಿ, ಫುಲ್ ಬಾಕ್ಸ್ ಫುಲ್ ಕೂಡ ಹಾಕಬೇಡಿ. ಹಾಕಿದ್ಮೇಲೆ ಈ ರೀತಿ ಒಂದು ನ್ಯೂಸ್ ಪೇಪರ್ ತಗೊಂಡು ಸಣ್ಣದಾಗಿ ಈ ರೀತಿ ಚೂರು ಚೂರಾಗಿ ಅರ್ದ್ಬಿಟ್ಟು ಈ ರೀತಿ ಮೇಲೆ ಮಾತ್ರ ಈ ರೀತಿ ನ್ಯೂಸ್ ಪೇಪರನ್ನು ಅರ್ಧ ಹಾಕಿ. ಈ ರೀತಿ ಹಾಕೋದ್ರಿಂದ ನಮಗೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಾಗ ಅದ್ರ ಮೇಲೆ ನೀರೆಲ್ಲ ಬರುತ್ತಲ್ವ ಫ್ರಿಜ್ನಲ್ಲಿ, ಆ ನೀರೆಲ್ಲನೂ ಕೂಡ ನಮಗೆ ನ್ಯೂಸ್ ಪೇಪರೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಮಗೆ ತುಂಬ ದಿವಸದವರೆಗೂ ಹೂವು ಅನ್ನೋದು ಫ್ರೆಶ್ ಆಗಿ ಇರುತ್ತೆ. ಈ ರೀತಿ ನ್ಯೂಸ್ ಪೇಪರನ್ನು 2-3 ದಿವಸಕ್ಕೊಂದ್ಸಲ ಚೇಂಜ್ ಮಾಡ್ತಾಯಿದ್ರೆ ಸಾಕು, ನಮಗೆ 25 ದಿವಸ ಆದರೂ ಕೂಡ ನಮಗೆ ಹೂವು ಫ್ರೆಶ್ ಆಗಿ ಇರುತ್ತೆ. ನಾವು ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡೋಂಥ ಟೈಮಲ್ಲಿ ಒಳ್ಳೆ ಡಿಸೈನ್ ಎಲ್ಲ ಕೂಡ ಇಡ್ಸ್ಬಿಟ್ಟು ಈ ರೀತಿ ಒಳ್ಳೊಳ್ಳೆ ಟ್ಯಾಸಲ್ಸ್ ಎಲ್ಲ ಹಾಕ್ಸ್ಕೊತೀವಿ. ಬಟ್ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಅದ್ರ ಕಲರ್ ಶೇಡೇ ಚೇಂಜ್ ಆಗಿಬಿಡುತ್ತೆ. ರೀಸನ್ ಏನಾಗಿದೆ ಅಂತಲೇ ಗೊತ್ತಾಗೋದಿಲ್ಲ. ಮೋಸ್ಟ್ಲಿ ನಮ್ಮ ಸ್ಕಿನ್ನಿಗೆ ಟಚ್ ಆಗುತ್ತಲ್ಲ, ಅದು ನಮ್ಮ ಸ್ವೆಟ್ಟೆಲ್ಲ ಕೂಡ ಅದಕ್ಕೆ ಟಚ್ ಆಗಿ ಅದ್ರ ಕಲರ್ ಶೇಡ್ ಆಗ್ತಿರ್ಬೋದು. ಅದಕ್ಕೆ ಈ ರೀತಿ ಮಾಡ್ಕೊಳ್ಳಿ. ವ್ಯಾಸ್ಲೈನ್ ಇರುತ್ತಲ್ಲ, ಅದನ್ನು ಮೇಲೆ ಈ ರೀತಿ ಸ್ವಲ್ಪ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ, ವ್ಯಾಸ್ಲೈನ್ ಮೇಲೆ ನೀವು ನೀರು ಹಾಕಿದ್ರೂ ಕೂಡ ನಮಗೆ ನೀರು ಕೂಡ ಅದರ ಒಳಗಡೆ ಹೋಗೋದಿಲ್ಲ. ವ್ಯಾಸ್ಲೈನ್ ಅಂಟ್ಕೊಂಡು ಹಂಗಾಗಿ ನೀರು ಕೂಡ ಆಚೆ ಬರುತ್ತೆ. ಹಾಗಾಗಿ ಸ್ವೆಟ್ ಕೂಡ ಅದಕ್ಕೆ ಟಚ್ ಆಗೋದಿಲ್ಲ. ಇದರಿಂದ ಅದರ ಕಲರ್ ಶೇಡ್ ಕೂಡ ಆಗೋದಿಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಟೈಲರ್ ಒಳ್ಳೆ ಕ್ವಾಲಿಟಿದು ಕೂಡ ಹಾಕಿರೋದಿಲ್ಲ, ಹಂಗಾಗಿ ಅದು ಬೇಗನೆ ಶೇಡ್ ಆಗ್ತಿರುತ್ತೆ. ಮತ್ತು ನಮ್ಮ ಸ್ವೆಟ್ಟಿಗೆ ಏನೇ 1 ಗ್ರಾಮ್ ಗೋಲ್ಡ್ ಆಗಲಿ ಏನೇ ತಗೊಂಡ್ರೂ ಕೂಡ ಒಂದು ಸ್ವಲ್ಪ ದಿನಕ್ಕೆ ಅದು ಶೇಡ್ ಆಗ್ತಿರುತ್ತೆ. ಹಾಗೆ ಇದು ಕೂಡ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾವು ವ್ಯಾಸ್ಲೈನನ್ನು ಈ ರೀತಿ ಅಪ್ಲೈ ಮಾಡಿಬಿಟ್ಟು, ಏನಾದರೂ ನಿಮಗೆ ಮೇಲೆ ಎಕ್ಸ್ಟ್ರಾ ಜಾಸ್ತಿ ಅಪ್ಲೈ ಮಾಡಿದ್ದೀವಿ ಅಂದ್ಕೊಂಡ್ರೆ ಒಂದು ಟಿಶ್ಯೂ ಪೇಪರ್ ತಗೊಂಡು ಈ ರೀತಿ ನೀಟಾಗಿ ಒರೆಸ್ಬಿಡಿ. ಯಾಕಂದರೆ ನಮಗೆ ಬ್ಲೌಸ್ಗೆ ಏನಾದರೂ ಟಚ್ ಆದರೂ ಕೂಡ ಆ ಬ್ಲೌಸ್ಗೂ ಕೂಡ ನಮಗೆ ಅದು ವ್ಯಾಸ್ಲೈನ್ ಅನ್ನೋದು ಅಂಟ್ಕೋಬಾರ್ದಲ್ವ, ಸ್ವಲ್ಪ ಅದು ಗಮ್ ಗಮ್ ರೀತಿ ಇರುತ್ತಲ್ಲ, ಮತ್ತು ಅಲ್ಲಿ ಬ್ಲೌಸು ಕೂಡ ಹಾಳಾಗುತ್ತೆ. ಹಂಗಾಗಿ ಏನಾದರೂ ಜಾಸ್ತಿ ಹಚ್ಚಿದರೆ ಈ ರೀತಿ ಮೇಲೆ ಸ್ವಲ್ಪ ಟಿಶ್ಯೂ ಪೇಪರ್ ತಗೊಂಡು ಈ ರೀತಿ ಒರೆಸಿಟ್ರೆ ಸಾಕು, ನಮಗೆ ಆ ಸ್ವೆಟ್ ಅನ್ನೋದು ನಮಗೆ ಟ್ಯಾಸಲ್ಸ್ಗೆ ಅಂಟ್ಕೊಳ್ಳೋದಿಲ್ಲ. ಇದರಿಂದ ಅದ್ರ ಕಲರ್ ಅನ್ನೋದು ಶೇಡ್ ಆಗೋಲ್ಲ. ಹೊಸ್ದಾಗಿ ಹಾಕಿಸ್ದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಕೆಲವೊಂದು ಹೇರ್ ಕಲರ್ಸನ್ನು ನಾವು ಮನೆಯಲ್ಲೇ ಹಾಕ್ತಿರ್ತೀವಿ, ಆದರೆ ಪಾರ್ಲರ್ನಲ್ಲಿ ಹಾಕಿದ್ರೆ ಅವ್ರು ನೀಟಾಗಿ ಹಾಕ್ತಾರೆ, ನಮ್ಮ ಸ್ಕಿನ್ಗೆ ಎಲ್ಲೂ ಕೂಡ ಆಗೋದಿಲ್ಲ, ಆ ರೀತಿ ಹಾಕ್ತಾರೆ. ಬಟ್ ನಮ್ಮ ಮನೆಯಲ್ಲೇ ಹಾಕ್ಕೊಂಡ್ರೆ ನಮಗೇನಾಗುತ್ತೆ ಅಂದರೆ ಹಣೆ ಮೇಲೆ ಮತ್ತು ಕಿವಿ ಹತ್ರ ಎಲ್ಲನೂ ಕೂಡ ಅದು ಟಚ್ ಆಗಿಬಿಟ್ಟು ಅಲ್ಲೆಲ್ಲ ಬ್ಲ್ಯಾಕ್ ರೀತಿ ಹಂಗೆ ಇರುತ್ತೆ. ಹಂಗಾಗಿ ಏನು ಮಾಡ್ಬೋದು ಅಂದರೆ, ನಾವು ಯಾವುದೇ ಕಲರನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ಹಣೆ ಹತ್ರ ಕೂದಲು ಕೆಳಗಡೆ ಸ್ವಲ್ಪ ಹಣೆ ಹತ್ರ ಈ ರೀತಿ ಒಂದು ಲೈನ್ ಫುಲ್ ಹಚ್ಬಿಟ್ಟು ಮತ್ತು ಕಿವಿ ಮೇಲೆ ಕಿವಿ ಹಿಂಭಾಗ ಎಲ್ಲನೂ ಕೂಡ ನಾವು ಈ ರೀತಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಬಿಟ್ರೆ ನಮ್ಗೆ ಅದ್ರ ಮೇಲೆ ನಮಗೆ ಹೇರ್ ಕಲರ್ ಬಿದ್ದರೂ ಕೂಡ ನೆಕ್ಸ್ಟ್ ನಾವು ಟಿಶ್ಯೂ ಪೇಪರ್ ತೊಗೊಂಡು ಒರೆಸಿದ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಫೇಸಲ್ಲಿ ನಿಮ್ಗೆ ಏನಾದರೂ ಆಗುತ್ತೆ ಅಂತ ಭಯ ಇದ್ದರೂ ಕೂಡ ಫೇಸ್ ಮೇಲೂ ಕೂಡ ನಾವು ಕೊಬ್ಬರಿ ಎಣ್ಣೆ ಹಚ್ಕೋಬಹುದು. ನಾನು ಇಂಡಸ್ ವ್ಯಾಲಿ ವೆಬ್ಸೈಟಲ್ಲಿ ನಾನು ಈ ಥರ ಸ್ಟೈನ್ಲೆಸ್ ಸ್ಟೀಲ್ದು ಟ್ರೈಪ್ಲೇದು ಒಂದು ಕಡಾಯನ್ನು ಬುಕ್ ಮಾಡ್ಕೊಂಡಿದ್ದೆ, ಅದು ಬಂದಿದೆ, ನಿಮಗೂ ಕೂಡ ತೋರಿಸ್ತೀನಿ. ನಾವು ಇಂಡಸ್ ವ್ಯಾಲಿ ಬಗ್ಗೆ ಹೇಳೋ ಮಾತೇ ಇಲ್ಲ, ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಟ್ರೈಪ್ಲೇ ಆಗಿರೋದ್ರಿಂದ ಇದು ತ್ರೀ ಲೇಯರ್ಸ್ ಇರುತ್ತೆ. ನಮಗೇನು ಸೀದೋಗೋದು ಅಂಟ್ಕೊಳ್ಳೋದು ಇರುತ್ತೆ, ಇದು ಏನು ಸ್ವಲ್ಪನೂ ಕೂಡ ಚಾನ್ಸೇ ಇರೋದಿಲ್ಲ, ಅಷ್ಟು ನೀಟಾಗಿರುತ್ತೆ. ನಮ್ಗೆ ಅಡುಗೆನೂ ಕೂಡ ತುಂಬ ಫಾಸ್ಟಾಗಿ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಫಾಸ್ಟಾಗಿ ಅಡುಗೆ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ಬಾಟಮ್ ತುಂಬಾ ಹೆವಿ ಇದೆ ಮತ್ತು ಇದಕ್ಕೆ ಬಳಸಿರುವ ಸ್ಟೀಲ್ ಕೂಡ ತುಂಬ ಒಳ್ಳೆ ಕ್ವಾಲಿಟಿದೇ ಬಳಸಿದ್ದಾರೆ. ನಾನು ಡಿಸ್ಕ್ರಿಪ್ಷನಲ್ಲಿ ಇವ್ರ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಮಾಡಿ ನೋಡಿ. ನಾನು ಮತ್ತು ಡಿಸ್ಕ್ರಿಪ್ಷನಲ್ಲಿ ನಾನು ಕೂಪನ್ ಕೋಡ್ ಕೊಟ್ಟಿರ್ತೀನಿ. ನಾನು ಕೂಪನ್ ಕೋಡ್ ಯೂಸ್ ಮಾಡೋದ್ರಿಂದ ನಿಮಗೆ ನನ್ನ ಕಡೆಯಿಂದ ನನ್ನ ಸಬ್ಸ್ಕ್ರೈಬರ್ಸ್ಗೆ Extra 12% discount ಅನ್ನೋದು ನಿಮಗೆ ಸಿಗುತ್ತೆ. ಇವ್ರ ವೆಬ್ಸೈಟಲ್ಲಿ ಪ್ರತಿಯೊಂದು ಕೂಡ ಸಿಗುತ್ತೆ. ಕ್ಯಾಸ್ಟ್ ಐರನ್ನು ಮತ್ತು ಟ್ರೈಪ್ಲೈ ಈ ರೀತಿ ಎಲ್ಲನೂ ಕೂಡ ಸಿಗುತ್ತೆ. ಒಂದು ಸಲ ವಿಸಿಟ್ ಮಾಡಿ ನಾನು ಕೂಪನ್ ಕೋಡ್ ಯೂಸ್ ಮಾಡಿ ನೀವು ಬೈ ಮಾಡೋದ್ರಿಂದ ನಿಮಗೆ ಇನ್ನೂ Extra 12% ಆಫರ್ ಅನ್ನೋದು ಸಿಗುತ್ತೆ. ನನ್ನ ಹತ್ರ ಮೊದಲು ದೊಡ್ಡ ಸೈಜ್ ಇತ್ತು, ಹಂಗಾಗಿ ನಾನೀಗ ಚಿಕ್ಕ ಸೈಜ್ ತೊಗೊಂಡಿದ್ದೀನಿ. ಇದರಲ್ಲಿ 3-4 ಸೈಜ್ ಇದೆ. ಒಮ್ಮೆ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡಿದ್ರೆ ಅದು ಸೈಜಸ್ ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. ಮತ್ತು ಇದರ ಹ್ಯಾಂಡಲ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ನಾವು ಎಷ್ಟೇ ಬಿಸಿಯಾಗಿರೋದನ್ನು ಟಚ್ ಮಾಡಿದ್ರೂ ಕೂಡ ನಮ್ಮ ಕೈಗೇನು ಕೂಡ ಶಾಖ ಅನ್ನೋದು ತಗಲೋದಿಲ್ಲ. ಈಗ 3-4 ಜನ ಇರೋ ಅಂಥವ್ರಿಗೆ ಪಲ್ಯನಂತೆ ಈ ರೀತಿ ಏನಾದರೂ ಮಾಡೋದಕ್ಕೆ ಈ ಚಿಕ್ಕ ಕಡಾಯಿ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ನಾವು ಈ ರೀತಿ ಒಳ್ಳೊಳ್ಳೆ ತುಂಬ ಕಾಸ್ಟ್ಲಿ ಆಗಿರೋಂಥವೇ ಒಂದೊಂದು ಟೈಮಲ್ಲಿ ಹೇರ್ ಕ್ಲಿಪ್ಗಳನ್ನು ತಗೊಳ್ತೀವಿ. ಆ ಸ್ಟೋನ್ಸ್ ಇರುತ್ತೆ, ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವೇನು ಮಾಡ್ತೀವಿ, ಒಂದು ಟೈಮ್ ಯೂಸ್ ಮಾಡಿ ಎರಡು ಟೈಮ್ ಯೂಸ್ ಮಾಡಿ ಹಾಗೆ ನಾವು ಕಬೋರ್ಡಲ್ಲಿ ಹಾಕಿಟ್ರೆ ಏನಾಗುತ್ತೆ ಅಂದರೆ ಆ ಸ್ಟೋನ್ಸ್ ಎಲ್ಲನೂ ಕೂಡ ಬ್ಲ್ಯಾಕ್ ಆಗುತ್ತೆ. ಮತ್ತು ಅದಕ್ಕೆ ಕೊಟ್ಟಿರೋ ಮಣಿಗಳಾಗಲಿ ಪ್ರತಿಯೊಂದು ಕೂಡ ನಮಗೆ ಕಲ್ಲರೇ ಶೇಡ್ ಆಗಿಬಿಡುತ್ತೆ. ಹೊಸ್ದಾಗಿ ತಂದಾಗಿರುತ್ತಲ್ಲ ಆ ರೀತಿ ಅಂತೂ ಇರೋದಿಲ್ಲ. ಯಾಕಂದರೆ ಆ ಗಾಳಿ ಎಲ್ಲ ತಗಲ್ಬಿಟ್ಟು ಬೇಗನೆ ಅದು ನಮಗೆ ಸ್ಟೋನ್ಸು ಬೇಗ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ನಾವು ತಂದಾಗ ಈ ರೀತಿ ಕವರ್ನಲ್ಲಿ ಹಾಕ್ಕೊಟ್ಟಿರ್ತಾರಲ್ಲ, ಅದೇ ಕವರ್ನಲ್ಲಿ ನಾವು ಇದೇ ರೀತಿ ಸ್ಟೋರ್ ಮಾಡಿಟ್ಟರೆ ಅದು ತುಂಬ ದಿವಸದವರೆಗೂ ನಮಗೆ ಆ ಕಲರ್ ಶೇಡ್ ಆಗೋದು ಈ ರೀತಿ ಕೂಡ ನಮಗೆ ಆಗೋದಿಲ್ಲ. ಈ ಥರ ಕವರ್ಸ್ ಮಿಸ್ ಆದರೂ ಕೂಡ ನಾರ್ಮಲ್ಲಾಗಿ ನಮಗೆ ಬಾಕ್ಸ್ಗಳಿರುತ್ತಲ್ಲ ಆ ಥರದ್ರಲ್ಲಾಗಲಿ ಯಾವುದೇ ಆಗಲಿ ಸ್ವಲ್ಪ ಹೇರ್ ಟೈಟಾಗಿ ಏರ್ ಅನ್ನೋದು ಒಳಗಡೆ ಹೋಗ್ದಂಗೆ ಈ ರೀತಿ ನಾವು ಕವರ್ಸ್ ಒಳಗಡೆ ಹಾಕಿಟ್ಟರೆ ತುಂಬ ದಿವಸದವರೆಗೂ ನಮಗೆ ಆ ಕಲರ್ ಶೇಡ್ ಅನ್ನೋದು ಆಗದೆ ತುಂಬ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯ ಸ್ಯಾರಿ ಪೆಟ್ಟಿಕೋಟುಗಳಿರುತ್ತಲ್ಲ, ಅದು ಬೇಗನೆ ಈ ರೀತಿ ದಾರ ಇರುತ್ತಲ್ಲ ಕಟ್ಟೋದು ಲಾಡ ಅಂತಾರಲ್ಲ, ಅದು ಬೇಗನೆ ಒಳಗಡೆ ಹೋಗ್ತಾ ಇರುತ್ತೆ. ಮತ್ತು ನಾವೀಗ ಎಮರ್ಜೆನ್ಸಿಯಲ್ಲಿ ಏನೋ ಸೀರೆ ಉಟ್ಕೋಬೇಕಾಗುತ್ತೆ, ನೋಡಿದ್ರೆ ದಾರ ಈ ಥರ ಒಳಗಡೆ ಹೋಗುತ್ತೆ. ಅಂಥ ಟೈಮಲ್ಲಿ ಅದನ್ನೆಲ್ಲ ತೆಗೆದು ಮತ್ತೆ ಹಾಕಬೇಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ ಮೊದಲಿಗೆ ಚೆಕ್ ಮಾಡ್ಕೋಬೇಕು ಎಲ್ಲಿದೆ ದಾರ ಅಂತ. ಚೆಕ್ ಮಾಡಿ ಈ ರೀತಿ ಚಿಕ್ಕ ಸೀಜರ್ ತಗೋಬೇಕು. ಒಂದು ಸ್ವಲ್ಪ ಚಿಕ್ಕ ಸೀಜರನ್ನು ತಗೊಂಡು ಈ ರೀತಿ ಒಳಗಡೆ ಸೇರಿಸ್ತಾ ಹೋದರೆ ನಮಗೆ ಆ ದಾರ ಎಲ್ಲೈತೋ ಅಲ್ಲಿಗೆ ಆ ಕತ್ರಿ ಟಚ್ ಆದಾಗ ನಾವು ಆ ದಾರವನ್ನು ಈ ರೀತಿ ಟೈಟಾಗಿ ಇಟ್ಕೊಂಡು ಹಿಂಗೆ ಎಳ್ಕೊಂಡು ಆಚೆ ಬಂದರೆ ಸಾಕು, ತುಂಬ ಈಸಿಯಾಗಿ ದಾರ ಅನ್ನೋದು ಆಚೆ ಬರುತ್ತೆ. ಬಟ್ ಒಂದೊಂದು ಟೈಮ್ ನಾವು ಸೇಫ್ಟಿ ಪಿನ್ ತಗೊಂಡು ಹಾಕಬೇಕಂದ್ರೆ ತುಂಬಾ ಟೈಮ್ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡ್ಬೋದು. ಮತ್ತು ಬಂದ ತಕ್ಷಣ ನಾವು ಯಾವಾಗಲಾಗಲಿ ಈ ರೀತಿ ಟೈಟಾಗಿ ಒಂದು ಗಂಟು ಹಾಕಿಟ್ರೆ ಮತ್ತೆ ಅದು ಒಳಗಡೆ ಹೋಗೋದು ಈ ರೀತಿ ಆಗೋದಿಲ್ಲ. ನಾವು ರೇಷ್ಮೆ ಸೀರೆಗಳನ್ನು ತುಂಬ ವರ್ಷಗಳವರೆಗೂ ಉಡದೆ ಹಾಗೆ ನಾವು ಕಬೋರ್ಡ್ನಲ್ಲಿ ಇಡ್ತೀವಿ. ಆ ರೀತಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಹೆಂಗೆ ಫೋಲ್ಡ್ ಮಾಡಿರ್ತೀವೋ ಹಂಗೆ ನೋಡಿ ರೇಷ್ಮೆ ಸೀರೆ ಎಲ್ಲನೂ ಕೂಡ ಈ ರೀತಿ ಆಗಿಬಿಟ್ಟಿರುತ್ತೆ. ಇನ್ನೂ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ನಾವು ಮಡಚಿಟ್ಟು ತುಂಬ ವರ್ಷಗಳು ನಾವು ಕಟ್ಟದೇ ಇದ್ದರೆ ಆ ಫೋಲ್ಡಿಂಗ್ ಹೆಂಗಿರುತ್ತೋ ಅಲ್ಲೇ ಅರ್ಧೋಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ನಾವು ಆಗಾಗ ತೆಗೆದು ಈ ರೀತಿ ರೇಷ್ಮೆ ಸೀರೆಗಳು ಫೋಲ್ಡಿಂಗ್ ಎಲ್ಲ ಬಿಚ್ಚಿಬಿಟ್ಟು ಈ ರೀತಿ ನೆರಳಲ್ಲಿ, ಬಿಸಿಲಲ್ಲಿ ಹಾಕ್ಬಾರ್ದು, ನೆರಳಲ್ಲಿ ಈ ರೀತಿ ಗಾಳಿ ಆಡೋ ಹಂಗೆ ನಾವು ಆಗಾಗ ಒಂದು 6 ಮಂತ್ಸ್ಗೆ ಒಂದು ಸಲನೋ ಇಲ್ಲಾಂದರೆ ಒಂದು 8 ಮಂತ್ಸ್ಗೆ ಒಂದು ಸಲನೋ ಈ ರೀತಿ ಹಾಕ್ತಿರ್ಬೇಕು. ತೀರಾ ಬಿಸಿಲಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಶೇಡ್ ಆಗುತ್ತೆ. ಹಾಗಾಗಿ ನೆರಳಲ್ಲಿ ಚೆನ್ನಾಗಿ ಗಾಳಿ ಆಡೋ ರೀತಿ ಈ ರೀತಿ ಇಡಬೇಕು. ನಾವು ತುಂಬ ವರ್ಷಗಳವರೆಗೂ ಫೋಲ್ಡಿಂಗ್ ಮಾಡಿಟ್ಟರೆ ಏನಾಗುತ್ತೆ ಅಂದರೆ ಆ ಫೋಲ್ಡಿಂಗ್ ಎಲ್ಲಿ ಇರುತ್ತೋ ಅಲ್ಲೇ ಅರ್ಧ ಹೋಗ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಒಂದು ಸಲ 6 ತಿಂಗಳಿಗೆ ಒಂದು ಸಲ ಈ ರೀತಿ ತೆಗೆದು ಸ್ವಲ್ಪ ಹೊತ್ತು ಚೆನ್ನಾಗಿ ಒಣಗಿಸಿ ಆಮೇಲೆ ನಾವು ಫೋಲ್ಡಿಂಗನ್ನು ಚೇಂಜ್ ಮಾಡಬೇಕು. ಈ ಸಲ ಹಿಂಗೆ ಮಡ್ಚಿದ್ರೆ ಇನ್ನೊಂದು ಸಲ ಅಂದರೆ ರಿವರ್ಸಲ್ಲಿ ಮಡ್ಚೋದು ಈ ರೀತಿ ಮಾಡ್ತಿರ್ಬೇಕು. ಆಗ ರೇಷ್ಮೆ ಸೀರೆ ಅನ್ನೋದು ತುಂಬ ದಿನದವರೆಗೂ ನಮಗೆ ಬಾಳಿಕೆ ಅನ್ನೋದು ಬರುತ್ತೆ. ಮತ್ತು ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತೀವಿ ಅಂದಾಗ ಅಟ್ಲೀಸ್ಟ್ ಒಂದು 3-4 ಡೇಸ್ ಮುಂಚೆನೇ ಈ ರೀತಿ ಚೆನ್ನಾಗಿ ನೀಟಾಗಿ ಸ್ವಲ್ಪ ಹೊತ್ತು ಒಂದು 2-3 ಅವರ್ಸ್ ಎಲ್ಲ ನಾವು ಚೆನ್ನಾಗಿ ಗಾಳಿ ಆಡೋ ಥರ ಈ ರೀತಿ ಹಾಕ್ಬಿಟ್ಟು ಆಮೇಲೆ ನೀವು ಐರನ್ ಮಾಡಿ ಇಟ್ಕೊಂಡ್ರೆ ಅದರಲ್ಲಿ ಸ್ಮೆಲ್ ಕೂಡ ನಮಗೆ ಬರೋದಿಲ್ಲ. ತುಂಬ ವರ್ಷಗಳು ಉಡದೇ ಇದ್ದರೂ ಕೂಡ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರುತ್ತೆ. ನಿಮಗೆ ಇಷ್ಟು ಟಿಪ್ಗಳಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.